ಇನ್ನು ಬಹಳ ಮುಖ್ಯವಾಗಿ ಈಗ ಯಾವಾಗ ಬಿಜೆಪಿಯ ನಾಯಕರು ಮಾತಾಡುವಂಥ ಸಂದರ್ಭದಲ್ಲಿ ಸಂಸಾರವಾಗಿ ಮಾತನಾಡ್ತಾರೆ, ಸಂಸ್ಕೃತಿಯ ಬಗ್ಗೆ ಭಾಷಣವನ್ನು ಬಿಕ್ತಾರಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಿಎಂ ಸಿದ್ದರಾಮಯ್ಯನವರು ಆಕ್ರೋಶವನ್ನು ಹೊರಹಾಕ್ತ ಹೊರಹಾಕ್ತಾ ಇರುವಂಥದ್ದು. ಅಂದ್ರೆ ಬಾಯಿ ತೆರೆದ್ರೆ ಬರೀ ಸಂಸಾರ, ಸಂಸ್ಕೃತಿಯ ಬಗ್ಗೆ ಭಾಷಣ ಇರುತ್ತೆ ಬಿಜೆಪಿ ನಾಯಕರಿಂದ. ಗಬ್ಬೆದ್ದು ನಾರ್ತಾ ಇರುವಂಥ ಮುನಿರತ್ನ ಬಾಯಿಯನ್ನ ಶುದ್ಧ ಮಾಡಿ, ಮುನಿರತ್ನ ಬಾಯಿಯ ಶುದ್ಧ ಮಾಡಿ ನಂತರ ಊರಿಗೆ ಬುದ್ಧಿ ಹೇಳಿ ಅಂತ ಬಿಜೆಪಿಯ ನಾಯಕರ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಆಕ್ರೋಶವನ್ನ ಹೊರಹಾಕಿದ್ದಾರೆ. ದಲಿತರ ಬಗ್ಗೆ ಅಸೂಯೆ ಮುನಿರತ್ನ ಬಾಯಿಯಿಂದ ಉದುರಿದೆ. ಎಕ್ಸ್ ಖಾತೆಯಲ್ಲಿ ಬಿಜೆಪಿಯ ವಿರುದ್ಧ ಸಿದ್ದರಾಮಯ್ಯ ಈ ರೀತಿಯಾಗಿ ಆರೋಪವನ್ನ ಅಂದ್ರೆ ವಾಗ್ದಾಳಿಯನ್ನು ನಡೆಸಿರುವಂಥದ್ದು. ಯಾವಾಗ ಮುನಿರತ್ನ ಅವರ ಮೇಲೆ ಆರೋಪ ಬಂದಿದೆಯಲ್ಲ, ಸುದೀರ್ಘವಾಗಿ ಎಕ್ಸ್ ಖಾತೆ ಮುಖಾಂತರ ಯಾವಾಗಲೂ ನೀವು ಸಂಸಾರ, ಸಂಸ್ಕಾರ ಬಗ್ಗೆ, ಸಂಸ್ಕೃತಿಯ ಬಗ್ಗೆ ಮಾತಾಡ್ತೀರಲ್ಲ, ಮುನಿರತ್ನ ಅವರ ಮಾತುಗಳಿಗೆ ನೀವೇನು ಹೇಳ್ತೀರಿ? ಇಲ್ಲಿ ಜಾತಿ ನಿಂದನೆ ಆಗಿದೆ, ಏಕವಚನದಲ್ಲಿ ಮಾತುಕತೆ ಆಗಿದೆ, ಅದಕ್ಕೆ ನಿಮ್ಮ ಉತ್ತರ ಏನು ಅಂಥೇಳಿ. ಅಂದರೆ ಊರಿಗೆ ಬುದ್ಧಿ ಹೇಳೋಕ್ಕಿಂತ ಮುಂಚೆ ನೀವು ಯಾವ ರೀತಿಯಾಗಿದ್ರಿ ಅನ್ನೋದನ್ನು ಫಸ್ಟು ನೋಡ್ಕೊಳ್ಳಿ ಅಂಥೇಳಿ. ಸೊ ದಲಿತರ ಬಗ್ಗೆ ಅಸೂಯೆ ಮುನಿರತ್ನ ಬಾಯಿಂದ ಗೊತ್ತಾಗ್ತಾ ಇದೆ, ಮುನಿರತ್ನ ಬಾಯಿಂದ ಉದುರಿದೆ ಅಂಥೇಳಿ. ಸೊ ಬಾಯಿ ತೆರೆದರೆ ಸಾಕು ಸಂಸ್ಕಾರ ಸಂಸ್ಕೃತಿಯ ಬಗ್ಗೆ ಭಾಷಣ ಬೀಗುವಂಥ ಬಿ ಜೆ ಪಿಯ ನಾಯಕರೇ, ಮೊದಲು ಗಬ್ಬೆದು ನಾರ್ತಾ ಇರುವಂಥ ನಿಮ್ಮ ಶಾಸಕರ ಅಂದರೆ ಮುನಿರತ್ನ ಅವರ ಬಾಯಿಯನ್ನು ಶುದ್ಧ ಮಾಡಿ ನಂತರ ಊರಿಗೆ ಬುದ್ಧಿ ಹೇಳಿ ಅಂತೇಳಿ ಈ ರೀತಿಯಾಗಿ ಎಕ್ಸ್ ಖಾತೆ ಮುಖಾಂತರ ಸುದೀರ್ಘವಾಗಿ ಸಿ ಎಂ ಸಿದ್ದರಾಮಯ್ಯವರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದಕ್ಕೆ ಏನು ಹೇಳ್ತೀರಪ್ಪ ಬಿ ಜೆ ಪಿ ನಾಯಕರು ಅಂತೇಳಿ ಇದರ ಬಗ್ಗೆ ಮಾತಾಡಬೇಕಪ್ಪ ಬಿ ಜೆ ಪಿ ನಾಯಕರು, ಯಾರೇ ಇರಲಿ. ನಮ್ದೇನು ಇಂಥ ಆರೋಪ ಬಂದಿದೆ ಈಗ ನಿಮ್ಮ ನಾಯಕರ ಮೇಲೆ. ಈಗ ನಾಗಮಂಗಲದಲ್ಲಿ ಏನಾಯ್ತಲ್ಲ ಘಟನೆಗೆ ಎಲ್ಲರೂ ಕೂಡ ಓಡ್ ಹೋಗಿದ್ರಲ್ಲ ಬಿಜೆಪಿ ನಾಯಕರು, ಈ ಘಟನೆ ಬಗ್ಗೆ ಮಾತಾಡಿ, ಏನಾಗಿದೆ, ಯಾಕೆ ಮಾತಾಡ್ತಾ ಇಲ್ಲ, ಮಾತಾಡಲೇಬೇಕು ಅಂತ ಸಿದ್ದರಾಮಯ್ಯನವರ ವಾದ. ಈಗ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.